ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಹುಲಸೂರು ತಾಲೂಕಿನ ಮಿರ್ಕಲ್ ನಿವಾಸಿ ರೈತ ಸಂಜು ಮಾರುತಿರಾವ್ ಸಗರ್ ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ಜಮೀನಿಗೆ ಸಂಬಂಧಿಸಿದ ಪ್ರಕರಣ ನ್ಯಾಯಾಲಯದಲ್ಲಿ ನಡೆಯುತ್ತಿದೆ ಎಂದು ಹೇಳಿದರು. ಹುಲಸೂರ್ ತಹಸೀಲ್ ನೌಕರರು ವಿಜಯಕುಮಾರ್ ಮಾರುತಿರಾವ್ ಅವರ ಹೆಸರಲ್ಲಿರುವ ಜಮೀನನ್ನು ಲತಾ ವಿಜಯಕುಮಾರ್ ಅವರ ಹೆಸರಿಗೆ ವರ್ಗಾಯಿಸಿದ್ರು. ಆದರೆ ಭೂಮಿಯನ್ನು ವರ್ಗಾಯಿಸುವಾಗ ಹತ್ತಿರದ ರೈತರಿಗೆ ಯಾವುದೇ ಸೂಚನೆ ನೀಡಲಾಗಿಲ್ಲ ಮತ್ತು ಗ್ರಾಮದಲ್ಲಿ ಅದರ ಬಗ್ಗೆ ಪ್ರಚಾರವನ್ನು ಮಾಡಲಾಗಿಲ್ಲ ಮತ್ತು ಈ ಕೆಲಸವನ್ನು ರಹಸ್ಯವಾಗಿ ಮಾಡಲಾಯಿತು ಎಂದು ಹೇಳಿದರು. ಮತ್ತು ಈ ಪ್ರಕರಣವು 2014ರಿಂದ ಇಲ್ಲಿಯವರೆಗೆ ನ್ಯಾಯಾಲಯದಲ್ಲಿ ನಡೆಯುತ್ತಿದೆ ಎಂದು ಅವರು ಹೇಳಿದರು ಮತ್ತು ಹುಲಸೂರ್ ತಹಸೀಲ್ ನೌಕರರು ನ್ಯಾಯಾಲಯವನ್ನು ಅವಮಾನಿಸಿದ್ದಾರೆ ಎಂದು ಹೇಳಿದರು. ಮತ್ತು ಸಂಜು ಸಗರ್ ನನಗೆ ಆದಷ್ಟು ಬೇಗ ನ್ಯಾಯ ಸಿಗಬೇಕು ಮತ್ತು ಹುಲಸೂರ್ ತಹಸೀಲ್ ಕಚೇರಿಯಲ್ಲಿ ತುಂಬ ಕಾನೂನು ಬಾಹಿರ ಕೆಲಸ ನಡೆಯುತ್ತಿದೆ ಎಂದು ಹೇಳಿದರು.
ಸೊ ಪ್ರಿಯ IK News Kannada 24x7 ವೀಕ್ಷಕರೇ, BK9 News Live Media ವೀಕ್ಷಕರೇ, KJ news ವೀಕ್ಷಕರೇ, ಕನ್ನಡ ಸುದ್ದಿ ವಾಹಿನಿಗಾಗಿ ನೋಡ್ತಾ ಇರಿ IK News Kannada 24x7, Bidar, Basava Kalyan, Chitguppa, Gulbarga. ಈ ಸಂದರ್ಭದಲ್ಲಿ ಈ ಎಪಿಸೋಡ್ನಲ್ಲಿ ಒಂದು ನಾವು ಹುಲಸೂರದಿಂದ ಒಂದು ಲೈವ್ ಕವರೇಜ್ ಮಾಡ್ತಾ ಇದ್ದೇವೆ. ನಮಗೆ ಬೆಳಗ್ಗೆ ಫೋನ್ ಕಾಲ್ ಮಾಡಿದ್ದಾರೆ ಸಂಜು ಸಗರ್ ಅವರು. ಹುಲಸೂರು ತಹಸೀಲ್ದಾರ್ ಅವರು, ತಲಾಟಿ ಅವರು, ಗಿರ್ದಾವರ್ ಅವರು ಇವ್ರ ಬಗ್ಗೆ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ. ಅವ್ರು ನಾವು ಅಂತ ಇಲ್ಲ, ಅವ್ರು ಹೇಳ್ತಾ ಇದ್ದಾರೆ ಸಂಜು ಸಗರ್ ಅವರು. ನೋಡ್ತಾ ಇರಿ ಸವಿಸ್ತರವಾಗಿ ನ್ಯೂಸಿನ ಸಲುವಾಗಿ IK News Kannada 24x7 ನಿಮಗಾಗಿ. ಸರ್, ನಿಮಗೆ ಏನು ಅನ್ಯಾಯ ಆಗಿದೆ?
IK news ತುಂಬ ಹೃದಯದಿಂದ ಧನ್ಯವಾದ. ಮತ್ತು ಇಲ್ಲಿ ಏನದಂದ್ರೆ ನಮ್ಮ ತಹಸೀಲ್ ಕಾರ್ಯದಲ್ಲಿ ಬಹಳ ಅನ್ಯಾಯದ ಕೆಲಸ ಏನದಂದ್ರೆ ನಡೀತಾ ಇದೆ. ನಮ್ಮ ಸರ್ವೆ ನಂಬರ್ 308 ಈ ಪ್ರಕರಣವನ್ನು ನ್ಯಾಯಾಲಯದಲ್ಲಿ 2014ರಿಂದ ಜಾರಿ ಇಲ್ಲಿವರೆಗೆ ಜಾರಿ ಇರುತ್ತದೆ. ಮತ್ತು ಎಷ್ಟು ಜಾರಿಯಲ್ಲಿ ಇದ್ದರೂ ಕೂಡ ಇವರು ನ್ಯಾಯಾಲಯಕ್ಕೆ ಮರ್ಯಾದೆ ಕೊಡಲಾರ್ದೆ ಪಕ್ಷದಲ್ಲಿ ಅವ್ರು ಏನದಂದ್ರೆ ನಮ್ಮ ಜಮೀನನ್ನು ಮತ್ತೊಬ್ಬರ ಹೆಸರ ಮೇಲೆ ಟ್ರಾನ್ಸ್ಫರ್ ಮಾಡಿ ಕೊಡ್ತಾರೆ. ಅಂದರೆ ಇಂಥ ಇಲ್ಲಿಗಲ್ ಕಾರ್ಯ ಕೇವಲ ಇವರು 14 ದಿನದಲ್ಲಿ ಪಹಣಿ ಮೊಟೇಶನ ಎಲ್ಲ ಕಂಪ್ಲೀಟಾಗಿ ಮಾಡ್ತಾರೆ. ಮತ್ತು ಆಜುಬಾಜು ಹೊಲ ಇದ್ದವರಿಗೆ ನೋಟಿಸ್ ಕೂಡ ಅವರು ಜಾರಿ ಮಾಡಿಲ್ಲ, ಗ್ರಾಮ ಪ್ರಚಾರ ಸಹಿತ ಇವರು ಮಾಡಿಲ್ಲ. ಇಂಥ ತಕ್ಷಣ ಇವರು ಏನಂದ್ರೆ ಪಹಣಿ ಮತ್ತು ಮೊಟೇಶನ ಮಾಡಿ ಕೊಟ್ಟಿದ್ದಕ್ಕೆ ತೀವ್ರ ನಾನು ಏನಂದ್ರೆ ಬಹಳ ನನಗೆ ಕಷ್ಟ ಅನಿಸ್ತಾ ಇದೆ ಮತ್ತು ಇದು ಬಹಳ ನನ್ನ ಮೇಲೆ ಅನ್ಯಾಯ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಈ ರೀತಿ ಕೆಲಸ ಇಡೀ ಕರ್ನಾಟಕ ರೈತರದು ಎಷ್ಟು ಲಘು ಆದರೆ ಬಹಳ ರೈತರದು ಉದ್ಧಾರ ಆಯ್ತದ. ಆದ್ರೆ ಇವರು ನಮ್ಮ ತಹಶೀಲ್ದಾರ್ ಹುಲಸೂರು ಗ್ರಾಮದ ಈ ಇವರಿಗೆ ಏನದ ಮಾದರಿ ತಹಶೀಲ್ದಾರ್ ಅಂತ ಅವ್ರಿಗೆ ಏನದಂದ್ರೆ ಪ್ರಶಸ್ತಿ ನೀಡಬೇಕು ಮತ್ತು ಇವರಿಗೆ ಏನದ ಉನ್ನತ ಹುದ್ದೆನೂ ಕೊಡಬೇಕು. ಇವರು ತುರ್ತಾಗಿ ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಕೆಲವೊಂದು ರೈತರದು ಒಂದು ಎರಡೆರಡು ವರ್ಷಗಟ್ಟಲೆ ಅವ್ರದ್ದು ಪಹಣಿ ಅಥವಾ ಮೊಟೇಷನ್ ತಯಾರು ಮಾಡೋದಿಲ್ಲ. ಮತ್ತು ಇದು ಏನದಂದ್ರೆ ನಮ್ಮ ನ್ಯಾಯಾಲಯದಲ್ಲಿ ವಾದ ವಿವಾದ ಇದ್ದಿದ್ದು ಕೆಲಸದಲ್ಲಿ ಅವ್ರು ಏನದಂದ್ರೆ ತುರ್ತಾಗಿ ಏನದಂದ್ರೆ ಭೂಮಿಯನ್ನು ಏನದ ಒಬ್ಬರ ಹೆಸರು ಮ್ಯಾಗಿಂದು ಮತ್ತೊಬ್ಬರ ಹೆಸರ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇಷ್ಟು ಹೇಳಿ ನನ್ನ ಸಮಸ್ಯೆ ಏನದಂದ್ರೆ ಇದು ಹುಲಸೂರು ತಹಶೀಲದಲ್ಲಿ ನಡೀತಾ ಇದೆ ಸರ್.
ಎಲ್ಲಿ ಇಲ್ಲಿಗಲ್ ನಡ್ತಾ ಇದೆ? ಏನು ನಡೀತಾ ಇದೆ?
ಇದೇ ಭೂಮಿಯನ್ನು ಮತ್ತು ವಾದ ವಿವಾದ ಕೋರ್ಟಲ್ಲಿ ನಡೆಯುವಾಗ ಕೂಡ ಏನದಂದ್ರೆ ಇವರು ಈ ರೀತಿ ಏನಾದ್ರು ಭೂಮಿ ಟ್ರಾನ್ಸ್ಫರ್ ಮಾಡ್ತಾರಂದ್ರೆ ಇವರು ಬಹಳ ಧೈರ್ಯವಂತು ಧೀಮಂತ ತಹಶೀಲ್ದಾರ್ ಆಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ.
ಏನು ಇಲ್ಲಿಗಲ್ ನಡೆದಾವ ಕೆಲಸವು?
ಇಲ್ಲಿಗಲ್ ಏನು ಈಗ ಗೊತ್ತಾ, ಈ ದಿನಾಂಕ 5/4/2025ಕ್ಕೆ ನಾನು ಆ ಇಲ್ಲಿಗಲ್ ಆಗಿದ್ದು ಒಂದು ಪಂಚನಾಮ ಕಾಪಿ, ಸರ್ಟಿಫೈಡ್ ಕಾಪಿ ಏನಾದ ಮೊಟೇಷನ್ದು ಕೊಡ್ರಿ ಅಂತ ಅರ್ಜಿ ಕೊಡ್ಲಕ್ಕೆ ಹೋದ್ರೆ ಅವ್ರು ಇನ್ವಾಡ್ದಾಗ ತುಂಬ ತಗೋದು ಆಗೋದಿಲ್ಲ, ಅದು ಏನದ ನೀವು ಸೋಮವಾರ ದಿನ ಬರ್ರಿ ಅಂತ ನನಗೆ ರಿಟರ್ನ್ ಕಳಿಸಿದ್ದಾರೆ. ಅದಕ್ಕಾಗಿ ಏನದಂದ್ರೆ ಇಡೀ ಕಾರ್ಯಾಲಯದಲ್ಲಿ ಏನದ ರೈತರಿಗೆ ಏನದಂದ್ರೆ ಯಾವುದೇ ರೆಸ್ಪೆಕ್ಟ್ ಇಲ್ಲ ಮತ್ತು ಏನದ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ನಾ ಹೇಳ್ತಾನೆ.
ಓಕೆ ಸರ್, ಇವತ್ತು ಎಲ್ಲಿ ಹೋಗಿರಿ? ಏನದ ಅದು ಕಾಪಿ ರೀ?
ಸರ್, ಇವತ್ತು ಹುಲಸೂರು ತಹಸೀಲ್ ಕಾರ್ಯಾಲಯಕ್ಕೆ ಹೋಗಿದ್ದೀನಿ. ಅದು ಕಾಪಿ ಅಪ್ಲಿಕೇಶನ್ ಕೊಟ್ಟು ಒಂದು ರಿಸೀವ್ಡ್ ಕೊಡ್ರಿ ಅಂದ್ರೆ ಅವರು ಇನ್ವಾಡದಲ್ಲಿ ಹೋದಾಗ ಇನ್ವಾಡದಲ್ಲಿ ಕಾಪಿ ಅಪ್ಲಿಕೇಶನ್ ತೊಗೊಳಕ್ಕೆ ಬರಲ್ರಿ. ಮತ್ತು ಅವರು ಆ ಕಾಪಿ ಅಪ್ಲಿಕೇಶನ್ ಬರೋರು ಅವರು ಬಂದಿಲ್ಲ ಗೊತ್ತಾ, ಅವರಿಗೆ ಕೊಟ್ಟು ಏನದಂದ್ರೆ ನೇರವಾಗಿ ನೀವು ಅಲ್ಲೇ ಪಡೀರಿ ಅಂತ ಹೇಳಿ ಏನಂದ್ರೆ ನನಗೆ ಹೊರಗಡೆ ಹಾಕಿದ್ದಾರೆ.
Okay sir.